ಎಲ್ಲರಿಗೂ ಮುಂಜಾನೆ ನಮಸ್ಕಾರಗಳು. ನಮ್ಮ ಕಲಬುರಗಿ ಜಿಲ್ಲೆಯ ವೈಷ್ಣೋದೇವಿಯ ಮಂದಿರಕ್ಕೆ ಒಮ್ಮೆ ದರ್ಶನ ಮಾಡಿ. ಏಕೆಂದರೆ ನಮ್ಮ ಈ ಒಂದು ದೇವಿಯ ಮಂದಿರದಲ್ಲಿ ಇರುವಂಥ ತುಂಬ ವಿಶೇಷವಾದಂಥ ಒಂದು ಸಂದರ್ಶನ ನಿಮಗೆ ಆಗುತ್ತದೆ. ತಾಯಿಯ ಆಶೀರ್ವಾದ ಪಡೆದುಕೊಂಡು ಎಲ್ಲರೂ ಸುಖವಾಗಿ ಇರಲಿ ಅಂತ ನಾನು ಆ ತಾಯಿಯಲ್ಲಿ ಪ್ರಾರ್ಥಿಸಿದ್ದೇನೆ. ಅದೇ ರೀತಿ ಮಂದಿರದ ಒಳಗೆ ಇರುವಂಥ ಅನೇಕ ಜ್ಯೋತಿರ್ಲಿಂಗಗಳು, ಹನ್ನೆರಡು ಜ್ಯೋತಿರ್ಲಿಂಗಗಳು ನೋಡಬಹುದು. ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಯವರನ್ನು ನೋಡಬಹುದು, ಶಿರಡಿ ಸಾಯಿಬಾಬಾ ಅವರನ್ನು ನೋಡಬಹುದು ಮತ್ತು ಅನೇಕ ರೀತಿಯ ದೇವಾಲಯಗಳು ಒಳಗಡೆ ಇದ್ದು ನೋಡಲು ತುಂಬ ಸಂತೋಷವೆನಿಸುತ್ತದೆ. ಮತ್ತು ನಂಬಿಕೆ ಮುಖ್ಯ ಅನ್ನುವಂತೆ ನಮಗೆ ನಂಬಿಕೆ ಇದ್ದಿದ್ದೇ ಆದರೆ ದೇವರು ಯಾವತ್ತೂ ನಮ್ಮನ್ನು ಕೈ ಬಿಡುವುದಿಲ್ಲ. ಆ ದೇವಿಯ ಆಶೀರ್ವಾದ ತಮಗೆಲ್ಲರಿಗೂ ಸಿಗಲಿ ಅಂತ ಆಶಿಸುತ್ತಾ, ಈ ವಿಡಿಯೋ ತಮಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಬರೆಯುವುದನ್ನು ಮಾತ್ರ ಮರೆಯಬೇಡಿ. ಒಂದು ಸಲ ದೇವಿಯ ದರ್ಶನ ಪಡೆದುಕೊಂಡು ಪುನೀತರಾಗಿ. ಮತ್ತು ಈ ಒಂದು ವಿಡಿಯೋ ಇಷ್ಟವಾದರೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಮತ್ತೊಮ್ಮೆ ನಿಮಗೆ ವಂದನೆಗಳು.